ಸರ್, ಈಗ ಪ್ರಶ್ನೆಗಳು ಬರೋದು ಏನಂದರೆ, ನಾವಾದರೆ ನಮಗೆ ಅನಾರೋಗ್ಯ ಉಂಟಾದಾಗ ನಾವು ಹೇಳ್ಕೊಳ್ತೇವೆ, ನಮ್ಗೆ ಗೊತ್ತಾಗ್ತದೆ, ನಾವು ಡಾಕ್ಟರ್ ಬಳಿ ಹೋಗ್ತೇವೆ. ಈಗ ಮಕ್ಕಳಿಗೆ ಅನಾರೋಗ್ಯ ಉಂಟಾದಾಗ ವಿಶೇಷವಾಗಿ ಮಕ್ಕಳಿಗೆ ಬರುವಂತಹ ರೋಗ ಲಕ್ಷಣಗಳು ಯಾವುದು?
ಮುಖ್ಯವಾಗಿ ನಾನು ಪೀಡಿಯಾಟ್ರಿಕ್ಸ್ ಅಂತ ಹೇಳುವಂಥ ಫೀಲ್ಡಿಗೆ ನಾನು ಸೆಲೆಕ್ಟ್ ಆದಾಗ ನನಗೆ ಸುಮಾರು ಜನ ಕೇಳಿದರು, ಅದೆಂತ ಮಾರಾಯ ನೀನು ವೆಟರ್ನರಿ ಸೈನ್ಸ್ ತೊಗೊಂಡಿದ್ಯಾ ಅಂತೇಳಿ. ಯಾಕಂತೇಳಿದರೆ ಮಗು ಅಳುದಲ್ಲದೆ ಬೇರೆ ಏನೂ ಹೇಳೋದಿಲ್ಲ. ಏನು ವಿಷಯ ಇದ್ದರೂ ಕೂಡ ಮಗು ಸುರುವಿಗೆ ಹೇಳುವಂಥದ್ದು ಅಳುವಿನಲ್ಲಿ.
ಹೌದು, ಅಳುವಿನಲ್ಲಿ. ಹೌದು ಹೌದು.
ಹಾಗೆ ಮಕ್ಕಳಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಮೂರು ವಿಷಯಗಳು, ಮೂರು ರೋಗಗಳು.
ಹಾಂ,
ಒಂದು ಶ್ವಾಸಕ್ಕೆ ಸಂಬಂಧಪಟ್ಟಂಥ ರೋಗಗಳು, ಶೀತ, ಕೆಮ್ಮ, ಕಫ, ನಿಮೋನಿಯಾ ಈ ಥರದ್ದು.
ಸರಿ.
ಇದು the most common cause of death ಅಂತೇಳಿ ಹೇಳ್ತೇವೆ.
ಓಹೋ ಹೋ.
ಅದಾದ ನಂತರ ಬರುವಂಥದ್ದು ಡಯೇರಿಯಾಕ್ಕೆ ಸಂಬಂಧಪಟ್ಟಂಥ, ಹೊಟ್ಟೆಗೆ ಸಂಬಂಧಪಟ್ಟಂಥ ಉದರದ ಸಂಬಂಧಗಳು.
ಸರಿ.
ಈಗ ನಮ್ಮ ಕೋಲ್ಕತ್ತಾದಲ್ಲಿ ORS ಅಂತ ಹೇಳೋದನ್ನು ಕಂಡುಹಿಡಿದ ನಂತರ ಅನೇಕ ಮಟ್ಟಿಗೆ, ಹೆಚ್ಚಿನ ಮಟ್ಟಿಗೆ ನಾವು ಅದರ ಮೇಲೆ ಒಂದು ಹಿಡಿತವನ್ನು ಸಾಧಿಸಿದ್ದೇವೆ.
ಹ್ಞೂ ಹ್ಞೂ.
ಇನ್ನೀಗ ಮೂರನೇದು ಏನು ಅಂತ ಹೇಳಿ ಹೇಳಿದರೆ ಮೂತ್ರಕ್ಕೆ ಸಂಬಂಧಪಟ್ಟಂಥ, ಕಿಡ್ನಿಗೆ ಸಂಬಂಧಪಟ್ಟಂಥ ರೋಗಗಳು.
ಓಹೋ. ಹ್ಞೂ.
ಮಕ್ಕಳ ಮೂರನೇ ಅತಿ ದೊಡ್ಡ ಕಿಲ್ಲರ್ ಅಂತ ಹೇಳಿ ಹೇಳಿದರೆ ಯೂರಿನ್ ಇನ್ಫೆಕ್ಷನ್.
ಓಹೋ.
ಅದರಿಂದಾಗಿ ಮತ್ತೆ ಅದು ಮುಂದುವರೆದಾಗುವಂಥ ಉಳಿದ ತೊಂದರೆಗಳು, ಮತ್ತು ಇನ್ನಿತರ ಚಿಕ್ಕ ಚಿಕ್ಕ ರೋಗಗಳು ನಮಗೆ ಸಾಮಾನ್ಯವಾಗಿ ಕಂಡುಬರ್ತದೆ.
ಹ್ಞೂ. ಕಂಡುಬರ್ತದೆ. ನವೀನ್ಚಂದ್ರ ಕುಲಾಲ್ ಅವರೇ, ಪೋಷಕರು ಯಾವ ರೀತಿಯಲ್ಲಿ ಮಕ್ಕಳ ರೋಗ ಲಕ್ಷಣಗಳನ್ನು ಗುರುತಿಸಬಹುದು ಅಂತ ಪೋಷಕರು?
ಈಗಾಗಲೇ ಡಾಕ್ಟರ್ ಮುರಳಿ ಅವರು ಹೇಳಿದರು, ಮೂರು ಅಳು, ಹೊಟ್ಟೆ ಉದರಬೇನೆ ಮತ್ತು ಮೂತ್ರಕ್ಕೆ, ಇದು ಮೂರು ನಮ್ಮ ನಾರ್ಮಲ್ ನಾವು ಒಂದು ಮನುಷ್ಯನ ಸಹಜ ಕ್ರಿಯೆಗಳು.
ಸರಿ.
ಯಾವಾಗ ಮಗು ಅಗತ್ಯಕ್ಕಿಂತ ಜಾಸ್ತಿ ಅಳ್ತಾ ಇದೆಯೋ,
ಹ್ಞೂ.
ಯಾವಾಗಲೂ ಅಳುವುದಕ್ಕಿಂತ ಜಾಸ್ತಿ ಅಳ್ತಾ ಇದೆಯೋ, ಅಥವಾ ಯಾವಾಗ ಮಗು ಊಟ ಮಾಡೋದನ್ನು ನಿರಾಕರಿಸ್ತಾ ಇದೆಯೋ, ಅಂದರೆ ವಿನಾಕಾರಣ ದಿನ ಒಂದು ವಸ್ತು ತಿಂತಾ ಇತ್ತು ಇಷ್ಟಪಟ್ಟು, ಬಟ್ ಇವತ್ತು ತಿಂತಾ ಇಲ್ಲ, ಅಥವಾ ಮತ್ತೆ ಮತ್ತೆ ಹೊಟ್ಟೆ ನೋವು ಹೇಳ್ತಾ ಇದೆ, ಅಥವಾ ಮೂತ್ರ ಗಡಿ ಗಡಿ ಹೋಗ್ತಾ ಇದೆ, ಅಥವಾ ಮೂತ್ರ ಮಾಡುವಾಗ ಉರಿ ಅಂತ ಬೊಬ್ಬೆ ಆಗ್ತದೆ, ಅಥವಾ ಮೂತ್ರ ಮಾಡಿದ ಬಂದ ನಂತರ ನೋವಾಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದೆ, ಅಥವಾ ತಾಯಿಗೆ ಆ ರೀತಿಯ ಫೀಲಿಂಗ್ ಬರ್ತದೆ.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ. ಸರಿ ಸರಿ. ಹ್ಞೂ ಹ್ಞೂ.
ತುಂಬ ಚಿಕ್ಕ ಮಗು ಆದರೆ ಇದನ್ನೆಲ್ಲ ಹೇಳಲಿಕ್ಕೆ ಮಗುವಿಂದ ಸಾಧ್ಯ ಇಲ್ಲ. ಈಗಲೇ ಮುರಳಿ ಅವರು ಹೇಳಿದರು, ನನ್ನ ಮಗುವಿನ ಎಕ್ಸ್ಪ್ರೆಷನ್ ಅಳು ಮಾತ್ರ ಅಂತ.
ಹೌದು ಹೌದು ಹೌದು.
ಸೊ ಅದೇ ರೀತಿ ಆ ತಾಯಿಗೆ ಖಂಡಿತ ಗೊತ್ತಾಗತ್ತೆ ತನ್ನ ಮಗು ಇದ್ದು ಯಾವಾಗ ಅದು ಸರಿ ಇದೆ, ಯಾವಾಗ ಸರಿ ಇಲ್ಲದೆ ಬೇರೆ ರೀತಿಯಲ್ಲಿ ವರ್ತಿಸ್ತಾ ಇದೆ.
ಹ್ಞೂ ಹ್ಞೂ
ಸೊ ಯಾವಾಗೆಲ್ಲ ಮಗು ತನ್ನ ನಾರ್ಮಲ್ ಸಹಜ ಸ್ಥಿತಿಯಿಂದ ಹೊರಗೆ ಬಂದು ವರ್ತಿಸ್ತಾ ಇದೆಯೋ ಅದರ ಅರ್ಥ ಮಗುವಿನ ಆರೋಗ್ಯದಲ್ಲಿ ಏನೋ ಏರುಪೇರು ಖಂಡಿತ ಆಗಿದೆ ಅಂತ.
ಹ್ಞೂ. ಆಗಿದೆ ಅಂತ. ಮುರಳಿಯವರೇ, ಈಗ ಡಾಕ್ಟರ್ ಮುರಳಿಯವರೇ, ಈಗ ಮಕ್ಕಳನ್ನು ಸಾಮಾನ್ಯವಾಗಿ ಏನಾದರೂ ತೊಂದರೆ ಆದರೆ ಮನೆಯಲ್ಲಿ ಹಿರಿಯರೆಲ್ಲ ಮಕ್ಕಳನ್ನು ನೋಡಿಕೊಳ್ತಾರೆ. ನಾವೇ ನಮ್ಮ ಕಾಲದಲ್ಲಿ ಹಾಗಿತ್ತು ಹೀಗಿತ್ತು ತುಂಬ ಕತೆಗಳನ್ನು ಹೇಳ್ತಾರೆ.
ಹೌದು ಹೌದು
ಡಾಕ್ಟ್ರ್ ಹತ್ರ ಯಾರು ಹೋಗ್ತಾ ಇದ್ರು, ನಾವು ಹಾಗೆ ಮಾಡ್ತಿದ್ವಿ ಹೀಗೆ ಮಾಡ್ತಿದ್ವಿ, ಇದೆಲ್ಲ ಸಾಮಾನ್ಯ ಅಂತ ಮನೆಯ ಹಿರಿಯರು ಅಥವಾ ಅಜ್ಜ ಅಜ್ಜಿ ಎಲ್ಲ ಇದ್ದರೆ ಹೇಳ್ತಾರೆ.
ಹೌದು.
ಆದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಯಾವ ಸಂದರ್ಭದಲ್ಲಿ ಮಕ್ಕಳನ್ನು ವೈದ್ಯರ ಬಳಿ ತರಬೇಕು ಅಂತ?
ಮೊದಲಿನ ಕಾಲಕ್ಕೆ ನಾವು ನೋಡಿದರೆ ಒಂದು 30-40 ಹಳ್ಳಿಗೆ ಒಬ್ಬರು ಡಾಕ್ಟರ್ ಆಗಿದ್ರಲ್ವಾ?
ಹ್ಞೂ ಹೌದು ಹೌದು ಹೌದು.
ಆವಾಗ ಸ್ವಂತ ಮನೆಯಲ್ಲಿ ಆರೈಕೆ ಮಾಡುವಂಥದ್ದು ಅನಿವಾರ್ಯ, ಅವರಿಗೆ ಬೇರೆ ಗತಿ ಇಲ್ಲ.
ಹ್ಞೂ ಸರಿ. ಹಾಂ
ಹಾಗಾಗಿ ಏನಾರು ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು ಅವರದ್ದು ಇದಾಗಿತ್ತು. ಮತ್ತು ಚಿಕ್ಕ ವಯಸ್ಸಿನಲ್ಲಿ ಮದುವೆ, ಹಾಗೆ ಚಿಕ್ಕ ವಯಸ್ಸಿನ ತಾಯಿ, ಹಿರಿಯರನ್ನು ನೋಡುವಂಥದ್ದು ಸಹಜ.
ಹಾಂ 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 ಸರಿ. ಹೌದು ಹೌದು
ಅವ್ರು ಏನಾರು ಒಂದು ಉತ್ತರ ಕೊಡಲೇಬೇಕು. ಹಾಗಾಗಿ ನಾವು ಹಾಗೆ ಮಾಡ್ತಿದ್ದೆವು ಹೀಗೆ ಮಾಡ್ತಿದ್ದೆವು ಅಂತೇಳಿ ಹೇಳುವಂಥದ್ದು ಎಲ್ಲ ಮನೆಗಳಲ್ಲಿ ಇರುವಂಥದ್ದು.
ಹೌದು, ಇದೆ ಇದೆ, ಹೌದು.
ಅದು ಕೆಲವು ಮಟ್ಟಿಗೆ ಸರಿ ಇರ್ಬೋದು, ಕೆಲವು ಮಟ್ಟಿಗೆ ಸರಿ ಇರಲಿಕ್ಕಿಲ್ಲ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಯಾವುದೇ ಥರದ ವಿಷಯಗಳಿದ್ದಾಗ ಅದನ್ನು ಸೀರಿಯಸ್ ಆಗಿ ತಕ್ಕೊಳ್ಬೇಕು. ಈಗ ಡಾಕ್ಟರ್ ನವೀನ್ ಅವರು ಹೇಳಿದಾಗೆ
ಹ್ಞೂ
ಇದು ನಾವು ತಾಯಂದ್ರ ಹತ್ರ ಫಸ್ಟ್ ಯೂಶ್ವಲಿ ಕೇಳ್ತೇವೆ, ನಿಮ್ಮ ಮಗು ಹೇಗಿದೆ ಅಂತೇಳಿ.
ಹಾಂ ಹ್ಞೂ
ಅಂತೇಳಿದರೆ if the baby is not to the usual self ಅಂತೇಳಿದರೆ ಯಾವಾಗಲಿದ್ದಾಗ ಇಲ್ಲ, ಏನೋ ಒಂದು ವ್ಯತ್ಯಾಸ ಉಂಟು, ಅದು ಕರಳಿನ ಕೊಡಿ, ತಾಯಿ ಗೊತ್ತಿರ್ತದೆ, ಆಯಿತಾ.
ಸರಿ, ಗೊತ್ತಾಯಿರ್ತದೆ, ಹೌದು.
ಅಂಥ ವ್ಯತ್ಯಾಸಗಳು ಬಂದಾಗ ಹೆಲ್ಪ್ ತಗೊಳ್ಳುವಂಥದ್ದು ತುಂಬ ಅನಿವಾರ್ಯ.
ಹ್ಞೂ ಹಾಂ
ಯಾವಾಗಲೂ ನಾನೇ ಎಲ್ಲ ಮಾಡಬೇಕು ಅಂತೇಳಿ ಹೇಳುವಂಥದ್ದು ತಪ್ಪು, ಸಹಾಯ ತಗೊಳ್ಳುವಂಥದ್ದು ಜಾಣತನ.
ಹ್ಞೂ ಅನಿವಾರ್ಯ, ಹೌದು. ಆದ ಕಾರಣ ನೀವು ಹೇಳೋ ಪ್ರಕಾರ ಪ್ರತಿ ಬಾರಿಯೂ ಅಂದರೆ
ಹಾಗೆ ಹಾಂ, ಈಗ ಅದೇ ಹೇಳ್ತೇವಲ್ಲ, baby is not to the usual self ಅಂತೇಳಿ.
ಹಾಂ ಹಾಂ
ಸಾಮಾನ್ಯವಾಗಿ ಈಗ ಇದು ಡಾಕ್ಟರ್ ನವೀನ್ ಚಂದ್ರ ಅವರು ಹೇಳಿದಾಗೆ ಇದು ಮಗು ಹಾಲು ತಗೊಳ್ತಾ ಇಲ್ಲ, ಏನು ಮಾಡಬೇಕು, ಬೇರೆ ಏನಾದ್ರು ಸಣ್ಣ ಸಣ್ಣ ತೊಂದರೆಗಳು ಉಂಟಾ ಅಂತೇಳಿ ನೋಡ್ಬೋದು.
ಸರಿ. ಹ್ಞೂ ಹ್ಞೂ
ಈಗ ಮಗು ಅಳ್ತಾ ಇದೆ, ಯಾಕೆ ಅಳ್ತಾ ಇದೆ, ಏನಾದ್ರು ಡಯಪರ್ ಚಂಡಿ ಆಗಿದೆಯಾ, ಅಲ್ಲ
ಹ್ಞೂ
ಹೌದು.
ಮೋಷನ್ ಮಾಡಿಕೊಂಡಿದ್ದ, ಅಲ್ಲ ಇರುವೆ ಏನಾದ್ರು ಕಷ್ಟ ಉಂಟಾ, ಅಲ್ಲ ಏನಾದ್ರು ಮಲಗಿದಂಥ ಪೋಸ್ಚರ್ ಸರಿ ಇಲ್ವಾ, ಎಲ್ಲಾರು ನೋವುಗಳಾಗ್ತಾ ಉಂಟಾ, ಅಥವಾ ಏನಾದ್ರು ಕೆಲವು ಸಲ ಇರ್ತದೆ, ನಮಗೆಲ್ಲ ಆಸೆಗಳಿದ್ದಾಗ ಮಗುವಿಗಿರ್ತದೆ, ನಾನು ಅಪ್ಪ ಅಮ್ಮನೊಟ್ಟಿಗೆ ಆಟ ಆಡಬೇಕು, ಕತೆ ಕೇಳಬೇಕು, ಪದ್ಯ ಕೇಳಬೇಕು ಅಂತ ಕೂಡ ಇರ್ಬೋದು.
ಸರಿ. ಹಾಂ ಓಹೋ. ಹ್ಞೂ ಹೌದು ಹೌದು. ಸರಿ. ಹಾಂ
ಆದರೆ ಅದು ಏನಂತೇಳಿ ಹೇಳಿ ನೋಡಿ ಅದಕ್ಕೆ ಸರಿಯಾದ ವ್ಯವಸ್ಥೆ ವ್ಯತ್ಯಾಸಗಳನ್ನು ಮಾಡಿಕೊಂಡು ಕೂಡ ಮಗು ಇನ್ನೂ ಯಾವಾಗಲೇನಾಗಿಲ್ಲ ಅಂತೇಳಿ ಹೇಳಿದಾಗ ಸಹಾಯ ತಗೊಳ್ಳುವಂಥದ್ದು ಜಾಣತನ.
ಅಳ್ತಾ ಇತ್ತು. ಹ್ಞೂ
ನನ್ನ ಹತ್ರ ತುಂಬ ಜನ ತಾಯಂದ್ರು ಕೇಳ್ತಾರೆ, ಡಾಕ್ಟ್ರೆ ಮಾತೆಕ್ಕೆಲ್ಲ ಬರೆದು ಕೊರಲೆ ಡಾಕ್ಟ್ರೆ, ಶೀತ ಕೆಮ್ಮ ಕಫ ಎಲ್ಲದಕ್ಕೂ ಬರೆದು ಕೊಡಿ ಅಂತೇಳಿ.
ಬರೆದು ಕೊಡಿ ಅಂತ. ಹಾಂ
ನಾನು ಹೇಳ್ತೇನೆ, ಇಲ್ಲ, ಪ್ಯಾರಾಸೆಟಮಾಲ್ ಒಂದು ಇಟ್ಟುಕೊಳ್ಳಿ, ಬೇರೆ ಯಾವುದೇ ಮದ್ದುಗಳನ್ನು ನೀವು ಇಟ್ಟುಕೊಳ್ಬೇಡಿ.
ಸರಿ. ಹ್ಞೂ
ಅದನ್ನು ನೋಡಿ ಈ ಮಗುವಿನ ಈ ವೇಟಿಗೆ ನಿಮ್ಮ ಕಿಡ್ನಿಯ ಮಗುವಿನ ಕಿಡ್ನಿಯ ಪ್ರಕಾರ ಇಂತಿಷ್ಟು ಡೋಸ ಹಾಕಬೇಕು, ಇಷ್ಟು ಡೋಸ ಹಾಕಿ ಒಂದು ಸಲ, ಎರಡು ಸಲ, ಮೂರು ಸಲ, ಜ್ವರ ಕಡಿಮೆ ಆಗೋದಿಲ್ಲ, ಮಗುವಿನ ಅಳು ಕಡಿಮೆ ಆಗೋದಿಲ್ಲ, ಕೂಡಲೇ ಕರ್ಕೊಂಡು ಬನ್ನಿ ಅಂತೇಳಿ ಹೇಳ್ತೇವೆ.
ಸರಿ. ಹಾಂ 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 ಹಾಂ. ಇಲ್ಲ, ಇವರು ನವೀನ್ಚಂದ್ರ ಅವರೇ, ಈ ಮನೆ ಮದ್ದು ಅಂತ ಹಿಂದೆ ಎಲ್ಲ ಮಾಡ್ತಾ ಇದ್ರಲ್ಲ, ಅದು ಎಷ್ಟು ಪರಿಣಾಮಕಾರಿ?
ಈಗ ಅದರ ಆನ್ಸರ್ ಹೆಚ್ಚಿನ ಅಂಶ ನಿಮ್ಮ ಮೊದಲನ ಕ್ವಶನಲ್ಲೇ ಇತ್ತು. ಹಿರಿಯರು ಎಷ್ಟರ ಮಟ್ಟಿಗೆ ಇಂಟರ್ಫಿಯರ್ ಆಗಬೇಕು, ಎಷ್ಟರ ಮಟ್ಟಿಗೆ ಆಗಬೇಕು ಅಂತ ಹೇಳಿದರೆ ಈಗಲೇ ಹೇಳಿದರು, ಒಂದು ದಿವಸದವರೆಗೆ ಮಗುವಿನ ಆರೋಗ್ಯವನ್ನು ಹೊರ ನೋಡ್ಬೋದು.
ಹಾಂ ಹ್ಞೂ
ಕೆಲವೊಂದು ಸಂದರ್ಭ, ಎಲ್ಲ ಸಂದರ್ಭದಲ್ಲೂ ಹೇಳಲಿಕ್ಕೆ ಆಗಲ್ಲ. ಬಟ್ ಮೊದಲಿಗೆ ರೂಲ್ ಔಟ್ ಏನು ಮಾಡಬೇಕು ಅಂತ ಹೇಳಿದರೆ, ಕಾಮನ್ ಕಾಸಿಂದ ಆಗಿದೆ ಅಂದರೆ ಈಗ ಇರುವೆ ಕಚ್ಚಿದೆ, ಮನೆ ಮದ್ದೇ ಸಾಕು.
ಹಾಂ ಹಾಂ ಸಾಕು.
ಮನೆ ಇರುವೆ ಕಚ್ಚಿದ್ದನ್ನು ಫಸ್ಟಿಗೆ ಇರುವೆ ತೆಗೆದು ಬಿಸಾಡಬೇಕು, ಆಮೇಲೆ ಅದಕ್ಕೆ ಏನಾದರೂ ಮಲಮ ಹಚ್ಬೋದು ಅಥವಾ ಏನು ಮೊದಲ ಕಾಲದಲ್ಲಿ ಹಳದಿ ಹಚ್ಚುವ ಕ್ರಮ ಇತ್ತು, ಅದನ್ನು ಹಚ್ಬೋದು.
ಹೌದೌದು, ಸರಿ.
ಮನೆ ಮದ್ದು ಅನ್ನೋದು ತುಂಬ ಕಹಿಯಾದ ಔಷಧ ನೀಡೋದ್ರಲ್ಲಿ ಇರುವುದಲ್ಲ. ಈಗ ಏನು ಮಾಡ್ತಾರೆ, ಕೆಲವು ಸಲ ಮಗು ಕಿವಿ ನೋವು ಅಂತ ಹೇಳಿದರೆ ಎಣ್ಣೆ ಕಾಸಿ ಬಿಸಿ ಮಾಡಿ ಎಣ್ಣೆಯನ್ನು ಮೆಣಸಿನ ಎಣ್ಣೆಯನ್ನು ಮಾಡಿ ಹಾಕಿ ಹಾಕ್ತಾಯಿದ್ರು.
ಹಾಂ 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 ಹೌದು, ನಮಗೆಲ್ಲ ಹಾಕ್ತಾಯಿದ್ರು ಮೊದಲು, ಎಣ್ಣೆ ಹಾಕ್ತಾಯಿದ್ರು.
ಅದು ಮನೆ ಮದ್ದಲ್ಲ.
ಹೌದು. ಹಾಂ ಹಾಂ
ಮನೆ ಮದ್ದು ಯಾವುದು ಅಂತ ಹೇಳಿದರೆ ಹೊಟ್ಟೆ ಉರಿ ಆಗ್ತಾ ಇದೆ, ಜೀರಿಗೆದು ಕಷಾಯ ಕೊಡೋದು ಮನೆ ಮದ್ದು ಅಂತ ನಾವು ತಗೋಬೋದು.
ಓಹೋ ಹೋ.
ಮನೆ ಮದ್ದು ವಿಪರೀತಕ್ಕೆ ಹೋಗದೆ ಸಾಮಾನ್ಯ ಕಾಯಿಲೆಗಳಂದರೆ ಹೊಟ್ಟೆ ಉಬ್ಬರಿಸಿದೆ, ಒಂದು ಸಲದ ಮಟ್ಟಿಗೆ ನಮ್ಮ ಮನೆ ಮದ್ದನ್ನು ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದು.
ಮತ್ತು ಆ ಮನೆ ಮದ್ದಿನ ನಂತರ ಕೂಡ ಹೊಟ್ಟೆ ಉಬ್ಬರಿಕೆ ಕಮ್ಮಿ ಆಗಿಲ್ಲ ಅಂತ ಹೇಳೋದು ಬೇರೆ ದೊಡ್ಡ ತೊಂದರೆಯೂ ಇರ್ಬೋದು.
ಹೌದು
ಕರಳು ಗಂಟಾಗಿರ್ಬೋದು, ಕರಳು ಸುತ್ತ ಮಡ್ಚ್ಕೊಂಡಿರ್ಬೋದು, ಬೇರೆ ದೊಡ್ಡ ಮಟ್ಟಿನ ತೊಂದರೆ ಇರ್ಬೋದು.
ಹೌದು, ಸಾಧ್ಯತೆಗಳಿದೆ. ಹೌದು.
ಸೊ ಮನೆ ಮದ್ದು ಯಾವತ್ತೂ ಒಂದು ರೀತಿಯಲ್ಲಿ ಎರಡು ಕತ್ತಿನ ಬಾಣ. ಅದು ಆಚೆ ಸೈಡಿಗೆ ಒಳ್ಳೇದಾಗ್ಬೋದು, ಈಚೆ ಸೈಡಿಗೆ ಒಳ್ಳೇದಾಗ್ಬೋದು, ಹೇಳಲಿಕ್ಕಾಗಲ್ಲ.
ಹ್ಞೂ ಒಳ್ಳೆಯದಾಗಿದೆ. ಹೌದು, ಆದರೆ ಅದನ್ನೇ ಲಿಮಿಟೇಷನ್.
ಆದರೆ ಅದನ್ನು ಲಿಮಿಟೇಷನ್ ಮಾಡಬೇಕು ಹಾಗೂ ನುರಿತ ಹಿರಿಯರಿಂದ ಮಾತ್ರ ಪಡ್ಕೊಳ್ಬೇಕೇ ಹೊರತು ತುಂಬ ಈಗಲೇ ಹೇಳಿದರೆ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ಒಂದು ಮನೆಯಲ್ಲಿ 10-20 ಮಕ್ಕಳು ಇರ್ತಾಯಿದ್ರು, ಒಂದು 5-6 ಹಿರಿಯರು ಅಜ್ಜಿ ಅಂದಿರು ಇರ್ತಾಯಿದ್ರು.
ಹ್ಞೂ ಹ್ಞೂ ಹೌದು,
ಅವರಿಗೆ ಸಾಕಷ್ಟು ಮಕ್ಕಳನ್ನು ನೋಡಿದ ಒಂದು ಅನುಭವ ಇತ್ತು.
ಅನುಭವ. ಹೌದು.
ಆ ಅನುಭವದ ಮೇಲೆ ನೀಡುವಂಥ ಮನೆ ಮದ್ದು ತೊಂದರೆ ಇಲ್ಲ ಹೊರತು ಅದರಲ್ಲೂ ಎಣ್ಣೆ ಹಾಕಿ ಬಿಸಿ ಮಾಡಿ ಕಿವಿಗೆ ಹೊಯ್ಯುವಂಥ ವಿಪರೀತಕ್ಕೆ ಹೋಗದೆ ಚಿಕ್ಕ ಮಟ್ಟಿನ ಮನೆ ಮದ್ದನ್ನು ಖಂಡಿತ ಜೀರಿಗೆ ಕಷಾಯ ಇರ್ಬೋದು ಅಥವಾ ಆ ರೀತಿ ಇದ್ದು ಕೆಲ ಹಬೆ, ಮುಖಕ್ಕೆ ಹಬೆ ಹಿಡಿಯುವುದಾಗಿರ್ಬೋದು ಮೂಗು ಕಟ್ಟಿದಾಗ, ಈ ರೀತಿಯ ಮನೆ ಮದ್ದನ್ನು ಮಾಡ್ಬೋದೇ ಹೊರತು ತಾವೇ ಯಾವುದೋ ಒಂದು ಸೊಪ್ಪುಗಳನ್ನೆಲ್ಲ ರೆಡಿ ಮಾಡಿ ಅದರಿಂದ ಜ್ವರ ಕಮ್ಮಿ ಆಗ್ತದೆ ಅನ್ನೋ ಪರಿಸ್ಥಿತಿಗೆ ಹೋಗುವುದು ಖಂಡಿತ ಇವತ್ತಿನ ಪರಿಸ್ಥಿತಿಯಲ್ಲಿ ಸರಿಯಲ್ಲ.
ಹ್ಞೂ ಹೌದು ಹೌದು ಹೌದು. ಹಾಂ ಮಾಡಿ. ಹ್ಞೂ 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 ಒಂದು ಕರೆ ಇದೆ ವೀಕ್ಷಕರಿಂದ, ನೋಡೋಣ. ಹಲೋ
ಸರ್ ನಮಸ್ತೆ.
ನಮಸ್ಕಾರ.
ಮೋರಿಗೂ ನಮಸ್ಕಾರಗಳು.
ನಮಸ್ತೆ.
ನಮಸ್ಕಾರ ನಮಸ್ಕಾರ.
ನಮಸ್ತೆ.
ನಮಸ್ಕಾರ.
ತುಳುನಾಡದ ಸೊಲ್ಮೆಲ್ಲನ
ಸೊಲ್ಮೇಲು.
ಸೊಲ್ಮೆಲು.
ಜನಕ್ಲಟು ಕೊಲ್ಲಲ್ರೆ ನಮಸ್ತೆ.
ಸೊಲ್ಮೆಲ್ಲ ಪಣ್ಣ
ನಮಸ್ತೆ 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 ಅಣ್ಣ.
ಯತಿನ್ ದಾಲ ಜನ ಹಿರಿಯಕ್ಲ ಮರ್ದು ಬನ್ನಗ ಎಂಚೆತ್ತನ್ ಬನ್ನಗ ದುಂಬು ಇತ್ತೆ ಪುರ ದಿಕ್ಕೆಲಿಜ್ಜಿ ಮಣ್ಣದ ಕರಪುರ ಇಜ್ಜಿ.
ಕರ ಇಜ್ಜಿ
ಕರ ಇಜ್ಜಿ.
ಹಾ ದುಂಬು ಪುರ ಇತ್ತೆ ಪುರ ಗ್ಯಾಸ್
ಹಾಂ ಹ್ಞೂ
ಬೆಲ್ಡೆ ಒಂದು ಬಾಜನಾಡು ಪುರ ಅಡಿಗೆ ಮನ್ಪುಂಡು.
ಸರಿ.
ದುಂಬು ಪ್ರತಿಯೊಂಜಿ ನೆಕ್ಕಲ ಒಂಜಿ ಡಾಕ್ಟ್ರು,
ಅಂದು
ಅಂದು
ಇತ್ತೆ
ಇತ್ತೆ ಒಂಜಿ ಪೋಂಡ 10 ಡಾಕ್ಟರ್ ನಡೆ ಪೋರ ತಿಕ್ಕೊಂಡು ಟೆಸ್ಟಿಗೆ. ನೀವು ಹಿರಿಯಕ್ಲ ಸಂಪ್ರದಾಯ ಯಾಪ ಪೋತು ನನ್ನ ಐದು ಪಕ್ಕ ಪೋತುಂಡು ದಿಕ್ಕೆಲಿ ಯಾಪ ಪೋಂಡು ದಿಕ್ಕೆಲಿ ಉಪ್ಪುನಾಗ ಮಲೇರಿಯಾ ಅಂತ ಬರೋದಿತ್ತು ಜನ.
ಹಾಂ ಹ್ಞೂ ಹೋಗಿ.
ಒಂದು ಪುಗೆ ಇತ್ತಂಡು.
ಅವನ
ಸರಿ ಸರಿ ಸರಿ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಡಾಕ್ಟ್ರೆ, ನಿಮ್ಮಲ್ಲಿ ಮಾತಾಡ್ತಾ ಮುಂದುವರಿಸುತ್ತಾ ಈಗ ಸ್ವಲ್ಪ ಚರ್ಚೆಯಲ್ಲಿರುವಂಥ ವಿಚಾರ ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ, ನವೀನ್ಚಂದ್ರ ಕುಲಾಲ್ ಅವರೇ, ಈಗ ನಾವು ನಮ್ಮ ಮನೆಯಲ್ಲಿ ಒಂದು ಮಗು ಇದೆ ಅಂತ ಇಟ್ಕೊಳ್ಳೋಣ. ಒಂದು ಕೆಮ್ಮಿನ ಸಿರಪ್ ಕೊಡ್ತಾರೆ, ಮಗುವಿಗೆ ಕೆಮ್ಮು ಬಂತು ಅಂತೇಳಿ. ಅದೊಂದು ಕಾಲು ಭಾಗ ಮುಗ್ದಿರ್ತದೆ, ಮಗು ಹುಷಾರಾಯಿತು ಅಂತ ಡಾಕ್ಟ್ರ್ ಹೇಳಿರ್ತಾರೆ 5 ದಿವಸ ಕೊಡಿ ಅಂತ, ಇವರೊಂದು 2 ದಿವಸ ಕೊಡ್ತಾರೆ, ಮಗುವಿಗೆ ಕಡಿಮೆ ಆಗ್ತದೆ. ಕೆಮ್ಮಿನ ಸಿರಪನ್ನು ಮನೆಯಲ್ಲಿಟ್ಟು ಆಗಾಗ ಬಳಸ್ಬೋದಾ?
ಈಗ ಮೊದಲನೇದಾಗಿ ಕೆಮ್ಮಿನ ಸಿರಪ್ ಕೊಡುವುದೇ ತಪ್ಪು. ಅನ್ಲೆಸ್ ಅಂಡ್ ಅದು ವೈದ್ಯರು ಅಂದರೆ ಮಕ್ಕಳ ವೈದ್ಯರು ಇರ್ಬೋದು ಅಥವಾ ಬೇರೆ ನುರಿತ ವೈದ್ಯರು, ಅಲೋಪ್ಯಾಥಿಕ್ ವೈದ್ಯರಾದರೆ ಕೆಮ್ಮಿನ ಸಿರಪ್ ಕೊಡ್ತಾರೆ ಅವರ ಅಲೋಪ್ಯಾಥಿಕ್ ಪ್ರಿಪರೇಷನ್. ಆಯುರ್ವೇದಿಕ್ಕಿನವರಾದರೆ ಆಯುರ್ವೇದಿಕ್ ಸಿರಪ್ ಕೊಡ್ತಾರೆ. ಅದರಲ್ಲಿ ಮೊದಲು ಏನು ಯೋಚಿಸಬೇಕು ಅಂತ ಹೇಳಿದ್ರೆ, ಕೆಮ್ಮು ಅನ್ನೋದು ಒಂದು ನಾರ್ಮಲ್ ಪ್ರಕ್ರಿಯೆ, ಅದು ಪ್ರೊಟೆಕ್ಟಿವ್ ಪ್ರಕ್ರಿಯೆ, ಅಂದರೆ ನಮ್ಮನ್ನು ರಕ್ಷಿಸುವಂಥ ಒಂದು ವ್ಯವಸ್ಥೆ. ಕೆಮ್ಮು ನಿಮ್ಮನ್ನು ಕೊಲ್ಲುವ ವ್ಯವಸ್ಥೆ ಅಲ್ಲ, ಕೆಮ್ಮು ನಮ್ಮನ್ನು ರಕ್ಷಿಸುವ ವ್ಯವಸ್ಥೆ. ಕೆಮ್ಮಿದ್ರೆ ಮಾತ್ರ ಕೆಲವೊಂದಷ್ಟು ರೋಗಗಳನ್ನು ಹೊರಗಡೆ ಹಾಕ್ಬೋದು. ಅಂದರೆ ಈಗ ಏನಾದರೂ ಗಂಟ್ಲಲ್ಲಿ ಸಿಕ್ಕೊಂಡು ಕೆಮ್ಮು ಬಂದೇ ಹೊರಗಡೆ ಹೋಗ್ಬೇಕು, ಗಂಟ್ಲಲ್ಲಿ ಕಫ ಇದೆ ಕೆಮ್ಮು ಬಂದೇ ಹೋಗ್ಬೇಕು. ಸೊ ಕೆಮ್ಮನ್ನು ಪೂರ್ತಿ ಮಟ್ಟಿಗೆ ನೀವು ಇಲ್ಲದಂತೆ ಮಾಡೋದು ಮೊದಲ ತಪ್ಪು. ಎರಡನೇದು syrup. Syrup ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ತುಂಬ ದೊಡ್ಡ ಮಟ್ಟಿನ ಅದರಲ್ಲಿ ವ್ಯವಸ್ಥೆಗಳಿದೆ. ಒಂದಷ್ಟು ಶೀತ ಕೆಮ್ಮಿಗೆ ಸಂಬಂಧಪಟ್ಟ syrup ಇರ್ಬೋದು, ಒಂದಷ್ಟು ಕಫಗಳನ್ನು ನೀರು ಮಾಡಿ ಅಥವಾ ನಮ್ಮ ಅರ್ಥ ಆಗುವ ಭಾಷೆಯಲ್ಲಿ ಹೇಳುವುದಿದ್ರೆ ಕಫ ನೀರು ಮಾಡುವಂಥ ಸಿರಪ್ಗಳಿರ್ಬೋದು, ಒಂದಷ್ಟು ಕೆಮ್ಮನ್ನೇ ನಿಲ್ಲಿಸುವಂಥ ಸಿರಪ್ಗಳಿರ್ಬೋದು. ಸೊ ಈ ಮೂರರಲ್ಲಿ ಮಗುವಿಗೆ ಹೆಚ್ಚಾಗಿ ಈಗ ನಮ್ಮ ಮುರಳಿಯವರು ಕೂಡ ಹೇಳ್ಬೋದು ಇದನ್ನು, ಹೆಚ್ಚಾಗಿ ನಾವು ಕೊಡುವುದು ಈ ಕಫ ನೀರಾಗಲಿಕ್ಕೆ ಅಥವಾ ದಮ್ಮು ಕಮ್ಮಿ ಆಗಲಿಕ್ಕೆ ಬೇಕಾದ ಸಿರಪ್ಗಳನ್ನು ಕೊಟ್ಟರೆ ಜಾಸ್ತಿ ಅಂತ ಹೇಳಿದ್ರೆ ಅಷ್ಟನ್ನು ಮಾತ್ರ. ಈ ಉಳಿದ ಎರಡು ಕೆಟಗರಿ, ಕೆಮ್ಮನ್ನೇ ಇಲ್ಲದಂತಾಗಿಸುವಂಥದ್ದು ಅಥವಾ ಶೀತವನ್ನು ಕಮ್ಮಿ ಮಾಡುವಂಥ ಸಿರಪ್ಗಳನ್ನು ಹೆಚ್ಚಾಗಿ ಚಿಕ್ಕ ಮಕ್ಕಳಿಗೆ ಕೊಡೋದು ಖಂಡಿತ ಒಳ್ಳೇದಲ್ಲ. ಏನ್ ಹೇಳ್ತೀರಿ?
ಖಂಡಿತ ಖಂಡಿತ.
ಮುರಳಿಯವರ, ಈಗ ಎಷ್ಟು ವರ್ಷದ ಒಳಗಿನ ಮಕ್ಕಳಿಗೆ ಕೊಡಬಾರ್ದು ಕೆಮ್ಮಿನ ಸಿರಪ್ ಮತ್ತು ಕೆಮ್ಮಿನ ಸಿರಪನ್ನು ಹೇಗೆ ತಯಾರು ಮಾಡ್ತಾರೆ? ಇದೊಂದು ಸ್ವಲ್ಪ ಈಗ ತುಂಬ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು. ಕೆಮ್ಮಿನ ಸಿರಪಲ್ಲಿ ಏನಿದೆ ಅಂತ, ಏನಿದೆ ಅದರೊಳಗೆ ಅಂತ?
ಸರಿ, ಮುಖ್ಯವಾಗಿ ಏನಂತೇಳಿ ಹೇಳಿದರೆ ಕೆಮ್ಮಿನ ಸಿರಪ್ಪು ಕೊಡುವಂಥದ್ದು ಸರಿಯಲ್ಲ. ಕೆಮ್ಮು is cough is always a protective reflex ಅಂತ ಹೇಳಿ ಹೇಳ್ತೇವೆ. ಅದು ನಮ್ಮನ್ನು ಕಾಪಾಡಲಿಕ್ಕಿರುವಂಥದ್ದು.
ಹೌದು.
ಈ ಕಾಪಾಡಲಿಕ್ಕಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ, ಎಷ್ಟು ಎಷ್ಟು ಇರಬೇಕು ಅಂತೇಳಿ ಹೇಳುವಂಥದ್ದು ವಿಷಯ. ಈಗ ತಾಯಂದ್ರೆ ಕೆಲವು ಸಲ ಬಂದು ಕೇಳ್ತಾರೆ, ಡಾಕ್ಟ್ರೇ 2 ಸಲ ಕೆಮ್ಮಿದ ಡಾಕ್ಟ್ರೇ ಮದ್ದು ಕೊಡಿ ಅಂತೇಳಿ. ಅದಕ್ಕೆಲ್ಲ ಮದ್ದು ಕೊಡುವಂಥದ್ದು ಸರಿಯಲ್ಲ. ಈಗ 4 ವಿಷಯಗಳು ಯೂಶ್ವಲಿ ಸಾಮಾನ್ಯವಾಗಿ ನಾನು ಹೇಳ್ತೇನೆ. ಕೆಮ್ಮಿದೆಯಾ ಒಳ್ಳೆಯದು, ಆದರೆ ಅದು ನಿಮ್ಮ ರೋಗವನ್ನು ಕಮ್ಮಿ ಮಾಡಲಿಕ್ಕೆ ಇರುವಂಥದ್ದು. ಆದರೆ ಅದರಿಂದಾಗಿ ಮಗುವಿಗೆ ಫುಡ್ ತಗೊಳ್ಳಿಕ್ಕೆ ಆಗುದಿಲ್ಲ. Point number 1. Point number 2, ತೆಕ್ಕೊಳ್ತದೆ food, ಆದರೆ ಎಲ್ಲ ವಾಂತಿ ಆಗ್ತದೆ.
ವಾಂತಿ ಆಗ್ತದೆ.
ಓಹೋ,
ಹೊಟ್ಟೆ
ಕೆಮ್ಮಿ ಕೆಮ್ಮಿ ವಾಂತಿ
ಕೆಮ್ಮಿ ವಾಂತಿ ಆಗ್ತದೆ. ಹೌದು ಹೌದು.
ಮೂರನೇದು, ನಿದ್ರೆಯೇ ಬರುವುದಿಲ್ಲ.
ಸರಿ, ಕೆಮ್ಮಿಂದ.
ಇಡೀ ರಾತ್ರಿ ಮಗು ನಿದ್ರೆ ಮಾಡಲಿಲ್ಲ ಕೆಮ್ಮಿನಲ್ಲಿ.
ಸರಿ.
ನಾಲ್ಕನೇದು ದಮ್ ಕಟ್ತಾ ಉಂಟು, ಇಲ್ಲಿ ಒಳಗೆ ಹೋಗ್ತದೆ, ಪಕ್ಕೆಲುಬುಗಳು ಒಳಗೆ ಹೋಗ್ತದೆ ಅಂತ ಹೇಳಿದರೆ ಅಲ್ಲಿ ಆಕ್ಸಿಜನ್ನ ಕೊರತೆ ಕಾಣ್ತಾ ಉಂಟು, ಏರ್ ಹಂಗರ್ ಉಂಟು.
ಹಾಂ. ಹ್ಞೂ. ಸರಿ. ಹ್ಞೂ. ಸರಿ.
ಅಂಥ ಮಕ್ಕಳಿಗೆ ನಾವು ಕೆಮ್ಮಿನ ಔಷಧಿ ಕೊಟ್ಟು ಈ ವಿಂಡ್ ಪೈಪ್ ಅಂತ ಏನು ಹೇಳ್ತಾವೋ, ಗಾಳಿ ಹೋಗುವಂಥ ಟ್ಯೂಬ್, ಅದನ್ನು ಸ್ವಲ್ಪ ಅಗಲಾಗಿ ಶ್ವಾಸ ಸರಿಯಾಗಲಿಕ್ಕೆ ಬೇಕಾದಂಥ ಔಷಧಿಗಳು ಕೊಡಬೇಕು.
ಹೌದು. ಹ್ಞೂ. ಹಾಂ ಹಾಂ.
ಮ್ಯೂಕೋಲೈಟಿಕ್ ಅಂದರೆ ಕಫವನ್ನು ಹೊರಗೆ ತೆಗೆಯುವಂಥ ಔಷಧಿಗಳನ್ನು ಕೊಡಬೇಕಾಗ್ತದೆ.
ಸರಿ.
ಅದು ಕೆಮ್ಮಿನ ಸಿರಪ್ಗಳು.
ಹಾಂ.
ಆದರೆ ಡಾಕ್ಟರ್ ನವೀನ್ ಚಂದ್ರ ಅವರು ಹೇಳಿದಾಗೆ ಕೆಮ್ಮನ್ನು ನಿಲ್ಲಿಸುವಂಥ ಕಾಫ್ ಸಪ್ರೆಸೆಂಟ್ಸ್ ಯಾವ ಕಾಲಕ್ಕೂ ಕೊಡಬಾರ್ದು, which is detrimental and it can cause death.
ಹ್ಞೂ. ಹಾಂ ಹಾಂ. ಓಹೋ ಹೋ.
ಅಲ್ಲಿವರೆಗೂ ಕೂಡ ಹೋಗ್ಬೋದು.
ಓಹೋ.
ಹಾಗಾಗಿ ಕಾಫ್ ಸಿರಪ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಬೇಕು.
ಮತ್ತು ಕೆಮ್ಮಿನ ಔಷಧಿ ಹೇಗೆ ತಯಾರು ಮಾಡ್ತಾರೆ ಅಂತ ಹೇಳಿದರೆ ಇದರಲ್ಲಿ ಒಂದು ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಇರ್ತದೆ.
ಹಾಂ ಹೌದು, ಇದೊಂದು ಇಂಟ್ರೆಸ್ಟಿಂಗ್. ಸರಿ.
ಕೆಲವು ಈಗ ನಾವು ಸಿರಪ್ಗಳಲ್ಲಿ ನೋಡಿದರೆ 2, 3, 4 ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಗಳು ಕೂಡ ಇರೋದುಂಟು.
ಸರಿ.
ಅದು ಒಳ್ಳೆಯ coughsyrup ಅಲ್ಲ.
ಹಾಂ ಹಾಂ ಹಾಂ.
ಒಂದು ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಇದ್ದರೆ ಓಕೆ, ನಮಗೆ ಈ ಮದ್ದು ಹೀಗೆ ವರ್ಕ್ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ.
ಸರಿ.
ಹೌದು,
ಅಂಥ ಮದ್ದುಗಳನ್ನು ಕೊಡುವಂಥದ್ದು ಸೂಕ್ತ.
ಹ್ಞೂ.
ಮತ್ತು ಇದು ಯಾವುದೇ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ ಇದ್ದರೂ ಕೂಡ ಅದು ಕೆಮಿಕಲ್ಸ್ ಅಲ್ವಾ? ಈ ಕೆಮಿಕಲ್ಸನ್ನು ಸಾಲ್ವೆಂಟ್, ಅದನ್ನು ಸ್ಲೈಮಿಯಾಗಿ ಅಂತ ಹೇಳಿದರೆ ಒಂದು
ಹೌದು ಹೌದು. ಹ್ಞೂ.
ನೀರಿನ
ನಿಯೋಣಿ ಥರ ಅಂತ syrup ಥರ ಮಾಡುವಂಥದ್ದು ಬೇರೆ ಕೆಮಿಕಲ್ಸ್ಗಳಿರ್ತದೆ.
ನೀರು. ಹೌದು. ಸರಿ.
ಅದರಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅದರಲ್ಲಿ ಸುಮಾರು ಇದು ಬರ್ತದೆ.
ಹೌದು. ಹ್ಞೂ.
ಅದೆಲ್ಲ ಈಗ ಗೌರ್ಮೆಂಟ್ ಅದಕ್ಕೆ ಬೇಕಾದಂಥ ಒಂದು ರೆಸ್ಟ್ರಿಕ್ಷನ್ಸು ಅಥವಾ ಗೈಡ್ಲೈನ್ಸ್ ಅದೆಲ್ಲ ಇಟ್ಟಿದೆ.
ಹೌದು, ಕೊಡು.
ಅದರ ಪ್ರಕಾರವೇ ಅದು ಮಾಡಿರಬೇಕಾಗ್ತದೆ.
ಹಾಂ ಹಾಂ.
ಅದನ್ನು ಹೊರತುಪಡಿಸಿ ಬೇರೆ ಏನಾರಾದರೆ ಕೆಲವು ಸಲ ಆಕ್ಸಿಡೆಂಟ್ಸ್ಗಳು, ಡೆತ್ಗಳು ಆಗುವಂಥದ್ದು ಸಹಜ, ಇದು ಕಂಡು ಬರ್ತದೆ.
ಹೌದು, ಆಗುವಂಥದ್ದು.
ಇಲ್ಲ, ಇಲ್ಲಿ ಇನ್ನೊಂದು ಈಗ ಸರ್ ಹೇಳಿದ್ದು ಇನ್ನೊಂದು ಪಾಯಿಂಟ್ ಕೂಡ ನನಗೇನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಮೊದಲನೇದಾಗಿ ನೀವು ಹೋಗಿ ಇದ್ದಲ್ಲಿಂದ ಕೆಮ್ಮಿನ syrup ತಗೊಂಡು ಬರೋದನ್ನು ನಿಲ್ಲಿಸಬೇಕು.
ಹ್ಞೂ. ಹೌದು, ವೈದ್ಯರ ಸಲಹೆ ಇಲ್ಲದೆ.
ಅಂದರೆ ಈಗ ಸಾಕಷ್ಟು ಮೆಡಿಕಲಿಗೆ ಹೋಗಿ ಅವರೇ ಅದನ್ನು ಕೊಡಿ ಅಂತ ಹೇಳಿ ಬಲವಂತ ಮಾಡಿ ತಗೊಳ್ತಾರೆ.
ಹಾಂ. ಹೌದು.
ಇನ್ನೊಂದು ಪಕ್ಕದ ಮನೆಯಲ್ಲಿ ಬೇರೆ ಏನೋ ಕಾಯಿಲೆಗೆ ತಂದ ಕೆಮ್ಮಿನ syrup ಹಿಡ್ಕೊಂಡು ಬರ್ತಾರೆ.
ಹೌದು.
ಹಾಂ ಹಾಂ.
ಮನೆಯಲ್ಲಿ ಹಿರಿಯರಿಗೆ ಕೊಟ್ಟಂಥ ಕೆಮ್ಮಿನ ಸಿರಪನ್ನು ಮಕ್ಕಳಿಗೆ ಕಮ್ಮಿ ಮಾಡಿ ಕೊಡ್ತಾರೆ.
ಹ್ಞೂ. ಕೊಡೋದು, ಹೌದು.
ಸೊ ಇದು ಮೂರೂ ತಪ್ಪು.
ಹಾಂ ಹಾಂ.
ಅಥವಾ ಯಾವುದೋ ಅಲೋಪೆಥಿಕ್ ಅಲ್ಲದ ವೈದ್ಯರಿಂದ ತಗೊಂಡಂಥ ಕೆಮ್ಮಿನ syrup ಅಲೋಪೆಥಿಕ್ ಸಿರಪನ್ನು ಕೊಟ್ಟರು ತಪ್ಪಾಗ್ತದೆ.
ಹ್ಞೂ.
ಯಾಕಂತೇಳಿ ಕೆಮ್ಮಿನ ಸಿರಪ್ಪನ ಬಗ್ಗೆ ಈಗಾಗಲೇ ವಿಶದವಾಗಿ ಹೇಳಿದರು.
ಹ್ಞೂ.
ಒಂದು ಇಂಗ್ರೀಡಿಯೆಂಟ್ ಈಗ ಕೆಮ್ಮು ದಮ್ಮು ಕಟ್ಟಿ ಬರ್ತಾ ಉಂಟು, ಅದಕ್ಕೆ ಬೇಕಾದ ಮದ್ದಿರುವ ಔಷಧಿಯನ್ನು ವೈದ್ಯರು ತೀರ್ಮಾನಿಸ್ತಾರೆ ಅಥವಾ ಮಕ್ಕಳ ತಜ್ಞರು ತೀರ್ಮಾನಿಸ್ತಾರೆ.
ಹೌದು ಹೌದು.
ಇಷ್ಟು ಡೋಸ್ ಬೇಕು, ಇಷ್ಟು ಸಲ ಕೊಡಬೇಕು, ಇಷ್ಟಕ್ಕಿಂತ ಜಾಸ್ತಿ ಮೀರಬಾರ್ದು.
ಹಾಂ ಹಾಂ ಹಾಂ. ಇದಕ್ಕೆ ಜಾಸ್ತಿ ಮೀರಬಾರ್ದು.
ಅದನ್ನು ಅನುಸರಿಸಿ ಕೊಟ್ಟಾಗ ಮಾತ್ರ ಅದು syrup ಆಗ್ತದೆ ಹೊರತು ಅಥವಾ ಕೆಮ್ಮಿಗೆ ಮದ್ದಾಗಿ ಪರಿಣಮಿಸ್ತದೆ ಹೊರತು, ಇಲ್ಲದಿದ್ದರೆ ಈಗ ಅವರೇ ಹೇಳಿದಾಗ ಅದು ಜೀವವನ್ನು ತೆಗೆಯುವಂಥ ಪರಿಸ್ಥಿತಿ ಕೂಡ ಆಗ್ಬೋದು.
ಬರ್ತದೆ. ಅಂದರೆ ಈಗ ನಾನು ಒಂದು ಜಿಜ್ಞಾಸೆ ಇದೆ, ಈ ಔಷಧಿ ಅಂಗಡಿಗಳಿರ್ಬೋದು, ಬೇರೆ ಕಡೆ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೊಡ್ಬಹುದಾ?
ಕೊಡಬಹುದು ಅಂತ ಹೇಳಿದ್ರೆ ಏನಾಗ್ತದೆ? ನಾನು ಆಗಲೇ ಆ ಮಾತಿಗೆ ಹೆಚ್ಚಿನ ಅಂಶ ಉತ್ತರ ಕೊಟ್ಟೆ.
ಹೌದು ಹೌದು, ಒತ್ತಾಯ, ಹೌದು.
ಒತ್ತಾಯ
ಬಂದು ಕೇಳ್ತಾರೆ ಇವರು, ಕೊಡಿ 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 ಅಂತ ಹೇಳಿದ್ರು.
ಬಂದು ಅವರು ಒತ್ತಾಯ ಮಾಡ್ತಾರೆ. ಈಗ ದಿನ ಬಂದು ಮದ್ದು ತಗೊಂಡು ಹೋಗ್ತಾರೆ, ಅಜ್ಜನಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಮನೆಯವರಿಗೆ ತಗೊಂಡು ಹೋಗ್ತಾ ಇದ್ರು.
ಹಾಂ,
ಬಂದು ಒಂದು ಮಗುವಿಗೆ ತುಂಬ ಕೆಮ್ಮು ಬರ್ತಾ ಉಂಟು, ನೀವು ಕೊಡುವುದಿಲ್ಲ ಅಂತ ಹೇಳಿದ್ರೆ ಏನಾಗ್ತದೆ? ಪಾಪ ಅಂಗಡಿಯವನು ಖಳನಾಯಕನಾಗಿ ಹೋಗ್ತಾನೆ.
ಹ್ಞೂ,
ಸೊ ಅವನು ಆ ಮಗುವಿನ ಮೇಲೆ ಒಂದು ದಯೆ ಇಟ್ಟು ಕೊಡ್ತಾನೆ ಹೊರತು ಕಾನೂನು ಪ್ರಕಾರವಾಗಿ ಕೊಡ್ತಾ ಇರುವುದಿಲ್ಲ.
ಹೌದು, ಹಾಂ,
ಖಂಡಿತವಾಗಿ ಯಾವುದೇ ಒಂದೆರಡು ಕೆಮ್ಮಿನ ಸಿರಪನ್ನು ಬಿಟ್ಟು, ಅದು ಮಕ್ಕಳಿಗೆ ಅಲ್ಲ, ಬೇರೆ ಯಾವುದನ್ನು ಓವರ್ the counter ಕೊಡುವ ಹಾಗೆ ಇಲ್ಲ.
ಹ್ಞೂ, ಕೊಡಬಾರ್ದಿಲ್ಲ.
ಇಲ್ಲಿ ಇನ್ನೊಂದು ಅಂತ ಹೇಳಿದರೆ, ಈಗ ತಾವು ನಮ್ಗೆ ಇಷ್ಟೆಲ್ಲ ಈಗ ಕೆಮ್ಮಿನ ಸಿರಪಿನ ಇಶ್ಯೂಸು ಮುರಳಿ ಅವರು ಕೂಡ ಹೇಳಿದರು ಇಂಗ್ರೀಡಿಯೆಂಟ್ಸ್ ಬಗ್ಗೆ.
ಹಾಂ, ಹ್ಞೂ ಹ್ಞೂ,
ಕೆಲವೊಂದಷ್ಟು ಈಗ ವಿಷಕಾರಿಯಾಗಿ ನಾವೇನು ಪೇಪರಲ್ಲಿ ಕೇಳಿದ್ದೀವಿ, ಇದೆಲ್ಲ ಏನು ಅಂತ ಹೇಳಿದರೆ ಕೆಲವೊಂದಷ್ಟು ಅದರ ವಾಹಕಗಳು ಅಂದರೆ ಅದನ್ನು ಆ ಸಿರಪಿನ ರೀತಿಯಲ್ಲಿ ಇರಲಿಕ್ಕೆ ಡೈಥಲೈನ್ ಗ್ಲೈಕೋಲ್ ಅನ್ನುವ ಒಂದು ಹೊಸ ಸಾಲ್ವೆಂಟನ್ನು ಕೆಲವೊಂದು ಚಿಕ್ಕ ಪುಟ್ಟ ಕಂಪನಿಗಳು, ಈಗ ನೋಡಿ, ಯಾವುದೇ ಮಕ್ಕಳ ತಜ್ಞರು ಚಿಕ್ಕ ಪುಟ್ಟ ಕಂಪನಿಗಳು ಅಥವಾ ಯಾವುದು ಚಾಲ್ತಿಯಲ್ಲಿಲ್ಲ ಅದನ್ನು ಖಂಡಿತ ಬರೆಯುವುದಿಲ್ಲ.
ಸರಿ, ಹ್ಞೂ ಹ್ಞೂ, ಸರಿ
ಬ್ರ್ಯಾಂಡೆಡ್ ಅಂತ ಹೇಳ್ತೇವೆ. ಅಂದರೆ ಈಗಾಗಲೇ ಅದರ ಬಗ್ಗೆ ಸರಿಯಾದ ಸಂಶೋಧನೆ ಆಗಿ ಇದು ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಸುರಕ್ಷಿತ ಅನ್ನುವ ಖಾತ್ರಿಯಾದ ಮೇಲೆ ಮಾತ್ರ ಮಕ್ಕಳ ತಜ್ಞರು ಅದನ್ನು ಕೊಡ್ತಾರೆ.
ಸರಿ ಕೊಡ್ತಾರೆ. ಹಾಂ ಹಾಂ,
ಆದರೆ ನೀವು ಆನ್ the counter ಹೋಗಿ ಏನೋ ಸಿಕ್ಕಂತ ಕಮ್ಮಿಗೆ ಸಿಕ್ಕಿತು ಅಥವಾ ಜಾಸ್ತಿ ಅದು ದುಡ್ಡಿಲ್ಲ ಅಂತೇಳಿ ತಗೊಂಡು ಬಂದಂಥ ಸಿರಪ್ಪಲ್ಲಿ ಒಂದು ವೇಳೆ ಯಾವುದಾದ್ರೂ ಆಗ ಅವರು ಹೇಳಿದಾಗೆ ವಾಹಕಗಳು ತುಂಬ ಕಳಪೆ ಮಟ್ಟದ್ದಿದ್ದರೆ ಅಥವಾ ಕೆಲವೊಂದು ಕೆಮಿಕಲ್ಸ್ ದೇಹಕ್ಕೆ ಹಾನಿಯಾಗುವಂಥದ್ದಿದ್ದರೆ ಅದರಿಂದ ತೊಂದರೆ ಆಗ್ಬೋದೇ ಹೊರತು ಯಾವುದು ವೈದ್ಯರು ಕೊಡ್ತಾರೆ ಅದರಲ್ಲಿ ಖಂಡಿತ ತೊಂದರೆ ಬರಲಿಕ್ಕೆ ಸಾಧ್ಯ ಇಲ್ಲ.
ತಗೊಳ್ಳುವಂತಹದ್ದು. ಹ್ಞೂ ಹ್ಞೂ, ತೊಂದರೆ ಆಗುವಂಥ, ಹೌದು, ತೊಂದರೆಗಳಿಲ್ಲ. ಹಾಂ.